Hi friends, welcome to Shilpa Nikhil YouTube channel. ನಾನಿವತ್ತೊಂದು ಒಳ್ಳೆ ಸಾಂಬಾರು ರೆಸಿಪಿ ಒಂದಿಗೆ ಬಂದಿದ್ದೀನಿ. ಇದಕ್ಕೆ ಒಂದು ಇಡೀ ಆಗೋಷ್ಟು ಮೊಳಕೆ ಹುಳ್ಳಿಕಾಳು, ಒಂದು ಅರ್ಧ ಹೀರೆಕಾಯಿ. ಇದಕ್ಕೆ ಮೊಳಕೆ ಹುಳ್ಳಿಕಾಳು ಜೊತೆಗೆ ನೀವು ಹೀರೆಕಾಯಿ ಹಾಕ್ಕೊಂಡ್ರೂ ನಡೆಯುತ್ತೆ, ಇಲ್ಲ ಸೋರೆಕಾಯಿ, ಇಲ್ಲ ಜವಳಿಕಾಯಿ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದೆರಡು ವಿಷಲ್ ಬರ್ಸ್ಕೋಬೇಕು. ಇದಕ್ಕೊಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ 5 ಹಸಿಮೆಣ್ಸಿನ್ಕಾಯಿ ತೊಗೋಬೇಕು. ಇದಕ್ಕೆ ಯಾವುದೇ ರೀತಿ ಫ್ರೈ ಮಾಡೋ ಅಂಥದ್ದು ಏನೂ ಐಟಮ್ಸ್ ಇಲ್ಲ, ಜಸ್ಟ್ ಹಸಿಯಾಗಿ ಎಲ್ಲನೂ ರುಬ್ಕೋಬೇಕು. ಒಂದು ದೊಡ್ಡ ಸೈಜ್ದು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ. ನಿಮ್ಮ ಹತ್ರ ಚಿಕ್ಕದಾಗಿದ್ದರೆ ಬೆಳ್ಳುಳ್ಳಿ 2 ತೊಗೊಳ್ಳಿ, ಮೀಡಿಯಮ್ ಸೈಜ್ದಿದ್ದರೆ. ಒಂದು ಹಸಿ ತೆಂಗಿನಕಾಯಿ ತುರಿ ಒಂದು ಇಡೀ ಆಗೋಷ್ಟು ತೊಗೊಳ್ಳಿ, ನಿಮ್ಮ ಕೈಯಲ್ಲಿ ಒಂದು ಇಡೀ ಆಗೋಷ್ಟು ತೊಗೊಳ್ಳಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಅಕ್ಕಿನ ಮೊದಲೇ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೋಬೇಕು. ಒಂದು ಮಾಡೋಕ್ಕೊಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡ್ರೆ ಸಾಕು ಅಕ್ಕಿನ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಸ್ಮೂತಾಗಿ ರುಬ್ಕೊಂಬರ್ಬೇಕು. ಈ ಥರ ನೋಡಿ, ಈ ರೀತಿ ನೀಟಾಗಿ ರುಬ್ಕೊಂಬರ್ಬೇಕು. ನೋಡಿ, ಮಸಾಲನೂ ರೆಡಿ ಆಯಿತು. ಬೇಯಿಸಿಟ್ಕೊಂಡಿರೋಂತಹ ಕಾಳು ಕೂಡ ಬೆಂದಿದೆ. ಈಗ ಸಾಂಬಾರು ಮಾಡಬೇಕು. ಇದಕ್ಕೆ ಯಾವುದೇ ರೀತಿ ಒಗ್ಗರಣೆ ಏನೂ ಹಾಕೋಗಿಲ್ಲ, ಅಷ್ಟೇ ಹಸಿಯಾಗಿಯೇ ಮಾಡ್ಬೋದು. ಹಾಗೆ ನೀಟಾಗಿ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಬೇಯಿಸಿಟ್ಕೊಂಡಿರೋಂಥ ಕಾಳನ್ನ ಒಂದು ಪಾತ್ರೆಗೆ ಹಾಕಿದ್ದೀವಿ. ಅದೇ ರೀತಿ ಮಸಾಲಾನ ಕೂಡ ಅದೇ ಪಾತ್ರೆಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ಒಂದು ಪ್ಲೇಟ್ ಕ್ಲೋಸ್ ಮಾಡಿ 10 ನಿಮಿಷ ಕುದಿಸ್ಕೋಬೇಕು ನೀಟಾಗಿ. ಈ ಸಾಂಬಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲಾಗಿದೆ ನೋಡಿ. ಈ ರೀತಿ ನಾನು ಮಾಡ್ದಾಗೆ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮುದ್ದೆಗೆ, ಅನ್ನಕ್ಕೆ ಎಲ್ಲ ಸೂಪರಾಗಿರುತ್ತೆ. ಇದು ನಮ್ಮ ಚಿತ್ರದುರ್ಗ ಸೈಡೆಲ್ಲ ಸಿಪದತ ಅಂತ ಕರಿತೀವಿ, ನೀವೇನಂತ ಕರಿದ್ರೆ ಕಮೆಂಟ್ ಮಾಡಿ. ನೋಡಿ, ಮುದ್ದೆಗೆ ಸೂಪರಾಗಿದೆ. ಸೊ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಒನ್ ಟೈಮ್ ಟ್ರೈ ಮಾಡಿ, ಒನ್ ಟೈಮ್ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my YouTube channel.